ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಕಾರ್ಯಾಗಾರ ಹಾಗೂ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭಾಗವಹಿಸಿ ನಂತರ ಮಾಧ್ಯಮಗಳ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು ಬಿಡದಿಯಲ್ಲಿ ಗ್ರೇಟರ್ ಬೆಂಗಳೂರು ಸಮಗ್ರ ನಗರ ಯೋಜನೆಗಳ ವಿರೋಧ ಮಾಡುತ್ತಿರುವ ದೇವೇಗೌಡರು ಕುಮಾರಸ್ವಾಮಿ ಮಾಜಿ ಶಾಸಕ ಮಂಜುನಾಥ್ ರವರು ಬಿಜೆಪಿ ಸರ್ಕಾರ ಒಂಬೈನೂರು ಎಕರೆ ಜಾಗವನ್ನು ಕೆಐಎಡಿಬಿಎಗೆ ನೀಡುವಾಗ ಸರ್ಕಾರ ಕೊಟ್ಟಿದ್ದೇಕೆ ಈಗ ನನ್ನನ್ನು ಪ್ರಶ್ನೆ ಮಾಡುತ್ತಿರುವುದೇಕೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರಶ್ನಿಸಿದರು ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಶಾಸಕರಾದ ಇಕ್ಬಾಲ್ ಹುಸೇನ್ ಸಿಪಿ ಯೋಗೇಶ್ವರ್ ಹಾಗೂ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಎಂ ರೇವಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು ಕುಟುಂಬರ ಬದುಕೇನ ಎಷ್ಟು ಅಕ್ಕಿ ಅಕ್ಕಿ ಅಂತಾಗಿದೆ ಅಂತ ಆ ಹೆಣ್ಣು ಮಗಳು ಹೇಳು ನಮ್ಗೆ ಅರ್ಧಾರ್ ಡಬ್ಬ ಉಳಿತಾರೆ ಸೊ ಅದು ಮಧ್ಯ ಒಂದು ರಿಪೋರ್ಟ್ ಬಂದಿದೆ ನಾಳೆ ಶಕ್ತಿ ಅದನ್ನು ನಾವು ಮಾಡ್ತಾ ಇದ್ದೀವಿ ನಾಳ ಸುಳ್ಳ ಎಷ್ಟು ಕುಡಿತಾ ಇದೆ ಏನು ಮಾಡಬೇಕು ಏನು ಆಲ್ಟರ್ನೇಟಿವ್ ಶಕ್ತಿ ಯೋಜನೆಯಿಂದ ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ ಈಗ ನಮಗೆ ಚಿಕ್ಕಮಂಗ್ಳೂರಿಂದ ಒಂದು ರಿಪೋರ್ಟ್ ಬಂದಿದೆ ಶಕ್ತಿ ಯೋಜನೆಯಿಂದ ಉದ್ಯೋಗ ಜಾಸ್ತಿ ಆಗಿದೆ ಅಂತ ಉದ್ಯೋಗ ಜಾಸ್ತಿ ಆಗಿದೆ ಅವ್ರಿಗೆ ಫ್ರೀಯಾಗಿ ಹೋಗಿ ಟ್ರಾನ್ಸ್ಪೋರ್ಟೇಷನ್ ಅಂತಂದ್ರೆ ಚೇಂಜ್ ಮಾಡ್ಕೊಂಡಿದ್ದಾರೆ ಉದ್ಯೋಗ ಅದೊಂದು ರಿಪೋರ್ಟ್ ಇದೆ ಇನ್ನೊಂದು ಎರಡು ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ಆ ಹೆಣ್ಮಕ್ಳಿಗೆ ಮನೇಲಿ ಆರ್ಥಿಕ ಶಕ್ತಿ ಜಾಸ್ತಿ ಆಗಿದೆ ಆರ್ಥಿಕ ಶಕ್ತಿ ಆಗಿದೆ ಮನೆ ಯಜಮಾನರ ಮೇಲೆ ಡಿಪೆಂಡೆನ್ಸ್ ಕಡಿಮೆ ಆಗಿದೆ ಎಜುಕೇಶನ್ಗೆ ಜಾಸ್ತಿ ಆ ದುಡ್ಡನ್ನು ಉಪಯೋಗಿಸ್ಕೊಳ್ತಾರೆ ಅಲ್ಲಿ ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಮಾತ್ರ ಸಾಲ ತೀರಿಸೋಕ್ಕೆ ಉಪಯೋಗಿಸ್ತಾ ಇದ್ದಾರೆ ತೀರಿಸ್ತಾ ಇದ್ದಾರೆ ಸೊ ಹಂಗೆ ಪ್ರತಿಯೊಂದು ಸ್ಕೀಮಲ್ಲೂ ಕೂಡ ನಾವು ಇದರ ಆಲೋಚನೆ ಏನು ಯಾವ ರೀತಿ ಆಗ್ತಾ ಇದೆ ಇದನ್ನು ಯಾವ ರೀತಿ ಇಂಪ್ಲಿಮೆಂಟ್ ಆಗಬೇಕು ಯಾರಿಗೆ ನ್ಯಾಯ ಒದಗಿಸ್ಕೊಳ್ಬೇಕು ಅವ್ರ ಬದುಕನ್ನು ಏನು ಬದಲಾವಣೆ ಮಾಡ್ಬೋದು ಅನ್ನೋದು ನಮ್ಮ ಈ ಕಾರ್ಯಾಗಾರ ನಮ್ಮ ರೇವಣ್ಣವರ ಮುಖಂಡದಲ್ಲಿ ನಾವೆಲ್ಲ ಇದ್ರ ಬಗ್ಗೆ ದೊಡ್ಡ ಆಲೋಚನೆ ಮಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಎಲ್ಲ ಜಿಲ್ಲೆ ಎಲ್ಲ ಇದು ತಿಳ್ಕೋಬೇಕಲ್ಲ ನಮ್ಗೆ ಈಗ ಶಕ್ತಿ ಯೋಜನೆ ಒಂದು ಎರಡನೇದು ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿಯಿಂದ ನಿಮ್ಗೆ ಆ ದುಡ್ಡು ಉಳಿದ ಮೇಲೆ ನೀವು ಆ ದುಡ್ಡಿನ ಏನ್ ಮಾಡ್ತಾ ಇದ್ದೀರಿ ಇವೆಲ್ಲ ಕೂಡ ನಾವು ಎಲ್ಲ ತಿಳ್ಕೊಂಡು ಒಂದು ರಿಪೋರ್ಟ್ ರೆಡಿ ಮಾಡಿದ್ದೀವಿ ಅದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ತೊಂಬತ್ತೆರಡು ಪರ್ಸೆಂಟ್ ಜನರಿಗೆ ಅವರ ಬದುಕೇ ಬದಲಾವಣೆ ಆಗಿದೆ ಅದ್ರಿಂದ ಇಡೀ ದೇಶದಲ್ಲಿ ಇದಕ್ಕೊಂದು ಬಹಳ ಸಕ್ಸಸ್ಫುಲ್ಲು ನಮ್ಮ ಐದು ಗ್ಯಾರಂಟಿ ಅವರ ದೇವೇಗೌಡರು ಹೋರಾಟಕ್ಕೆ ನಮ್ದು ಬಹಳ ಸಂತೋಷ ಅವರ ಸುಪುತ್ರೇ ಇದನ್ನ ನೋಟಿಫಿಕೇಶನ್ ಮಾಡಿದ್ರು ಆಯ್ತಾ ಅವರೇ ಯಾಕೆ ಇದನ್ನ ದೃಷ್ಟಿಲ್ಲ ಅವರೇ ಮಾಡಿ ಅವರೇ ಡಿ ಎಲ್ ಎಫ್ ಜೊತೆ ಅಗ್ರಿಮೆಂಟ್ ಮಾಡಿಸಿದ್ದು ಅವರೇನೆ ಡಿ ಎಲ್ ಎಫ್ ಜೊತೆ ದುಡ್ಡು ಕಟ್ಸ್ಕೊಂಡಿದ್ದು ಅವರೇನೆ ಅರ್ಥ ಆಯ್ತಾ ಮೇಲೆ ಯಡಿಯೂರಪ್ಪನವರ ಕಾಲದಲ್ಲಿ ಒಂದು ತೀರ್ಮಾನ ಆಯಿತು ಸಾವಿರದ ಒಂಬೈನೂರ ಎಕರೆನ ಅವರು ನೋಟಿಫಿಕೇಶನ್ ಮಾಡಿದ್ದಾರೆ ದೀರ್ಘ ಕೆ ಡಿ ಪಿಗೆ ಎಲ್ಲ ರೈತರು ದುಡ್ಡು ತಗೊಂಡಿದ್ದಾರೆ ಅದೆಲ್ಲ ಇ ಡಿ ಬಿ ಆಸ್ತಿ ಹಾಕಿದ್ದಾರೆ ಎಲ್ಲ ರೈತರು ಕೂಡ ವಾಪಸ್ ಸಹಕಾರ ಕೊಟ್ಟಿದ್ದಾರೆ ಯಾಕೆ ಒಂದ್ ಕ್ವಶನ್ ಮಾಡಲಿಲ್ಲ ಮಾಜಿ ಶಾಸಕರ ಕ್ವಶ್ಚನ್ ಮಾಡಲಿಲ್ಲ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರು ಯಾಕೆ ಕ್ವಶನ್ ಮಾಡಲಿಲ್ಲ ಎಲ್ಲ ಅವರೇ ಇದಕ್ಕೆ ಸಹಕಾರ ಕೊಟ್ಬಿಟ್ಟು ಬಿಜೆಪಿ ಸರ್ಕಾರದಲ್ಲಿ ನನಗೆ ಡಿನೋಟಿಫೈ ಮಾಡುವಂತಾರೆ ನಾ ಡಿ ನೋಟಿಫೈ ಮಾಡೋಟಿಫಿಕೇಶನ್ ಅವ್ರು ಯಾರ ಮಾತು ನಾ ಕೇಳಕ್ ತಯಾರಿಲ್ಲ ಅವ್ನು ಹಂಗೆ ಬಿಟ್ಬಿಡಿ ಅಂತ ಹೇಳೋದು ನಾನು ಕೇಳಕ್ತಾ ಇರಲಿಲ್ಲ ನಮ್ಮ ಸರ್ಕಾರದ ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಹೋಗ್ತಾ ಇದೆ ಮತ್ತೆ ಅವ್ರಿಗೂ ಜೆ ಬಿಜೆಪಿ ಯಡಿಯೂರಪ್ಪ ಮಾಡಿದಾಗ ಯಡಿಯೂರಪ್ಪಕ್ಕೆ ಅಲ್ಲಿ ದುಡ್ಡು ಫಿಕ್ಸ್ ಮಾಡಿದಾಗ ತೊಂಬತ್ತು ಲಕ್ಷ ರೂಪಾಯಿ ಒಂದು ಕೋಟಿನ ಫಿಕ್ಸ್ ಮಾಡಿದಾಗ ಯಾಕೆ ಸುಮ್ಮನೆ ಇದ್ದವರು ಮಂಜು ಎಮ್ ಎಲ್ ಎ ಇದ್ದಲ್ಲ ಯಾಕೆ ಸುಮ್ಮನೆ ಇದ್ದ ಮಂಜು ಎಮ್ ಎಲ್ ಎ ನೋಡಿ ನಾವು ಅದನ್ನೆಲ್ಲ ಮಾಡೋಕೆ ಇದೆಲ್ಲ ರೈತರದು ಯಾರೂ ಇಲ್ಲ ರೈತರು ಸಹಕಾರ ಸಾಕಾರ ಇದೆ ಇದೆಲ್ಲ ಕೆಲವು ಏನ್ ಗಲಾಟೆ ಕಾನೂನು ಇದೆ ಕಾನೂನು ಚೌಕಟ್ಟಲ್ಲಿ ನಾನೇನೋ ಒಂದು ದೊಡ್ಡದಾಗಿ ಆಫರ್ ಕೊಟ್ಟಿದ್ದೀನಿ ಅವ್ರಿಗೆ ರೈತರಿಗೆ ಎಷ್ಟು ಕಮರ್ಷಿಯಲ್ ಎಷ್ಟು ರೆಸಿಡೆನ್ಷಿಯಲ್ ರೇಟ್ ಅವ್ರು ಬೇಡ ಅಂತ ಅಂದ್ರೆ ಡೆಪಾಸಿಟ್ ಮಾಡ್ತೀವಿ ಏನು ಒಂದು ಕಾನೂನು ಇದೆ ಹಿಂದೆ ನೋಟಿಫಿಕೇಶನ್ ಏನು ಬೆಲೆ ಇದೆ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಆ ಪ್ರಕಾರ ಕೋರ್ಟ್ಗೆ ನೋಟಿಫಿಕೇಶನ್ ಮಾಡಿ ಮಾಡ್ಬಿಟ್ಟು ಫೈನಲ್ ದುಡ್ಡು ಡೆಪಾಸಿಟ್ ಮಾಡ್ತೀವಿ ಅಷ್ಟೇ ನಾನಂತೂ ಇದನ್ನು ಯಾವ ಕಾರಣಕ್ಕೂ ಅವರೇ ಮಾಡ್ಬೋದಾಗಿತ್ತು ನನ್ನ ಕಾಲದಲ್ಲಿ ಯಾವತ್ತೂ ನಾನು ಬಿಡೋದಿಲ್ಲ ಅವ್ರ ಕೈಲಿ ನಾವು ಯಾರೋ ಒಬ್ಬ ಹೇಳ್ತೇನೆ ಅಂದ್ಬಿಟ್ಟು ಬ್ರೋಕರ್ಗೆಲ್ಲ ಹೇಳ್ತೇನೆ ಅಂದ್ಬಿಟ್ಟು ನಾನು ಕೇಳಕ್ತ ಇರಲಿಲ್ಲ ಯಾರು ಒರಿಜಿನಲ್ ರೈತರು ಅನ್ನೋದು ಗೊತ್ತಿದೆ ಡೂಪ್ಲಿಕೇಟ್ ರೈತರು ಅಂತ ಗೊತ್ತಿದೆ ಏಜೆಂಟ್ಗಳು ಅಂತ ಗೊತ್ತಿದೆ ಎಲ್ಲ ನಮಗೆಲ್ಲ ಗೊತ್ತಿದೆ ಈಗ ತಂದು ರಿಲೀಸ್ ಮಾಡಲ್ಲ ನಾನು ಯಾರು ದುಡ್ಡು ಒಂಬೈನೂರು ಎಕರೆಲಿ ಕೆ ಡಿ ಪಿಗೆ ತಗೊತ್ಕೊಂಡಾಗ ಯಾರು ದುಡ್ಡು ತೊಗೊಂಡವರು ಬಿಟ್ಟವ್ರ ಅಂತ ಯಾಕೆ ಮಾತಾಡಲಿಲ್ಲ ಅದರಿಂದ ಏನು ಮಾಡೋಕ್ಕಾಗಲ್ಲ ರೈತರಿಗೆ ಈಗ ತನಕ ಇವತ್ತು ಬೆಳಗ್ಗೆ ನಂತರ ಟೊಯಾಟಾ ಅವರು ಬಂದಿದ್ದರು ನನಗೆ ಮುನ್ನೂರು ಎಕರೆ ಬೇಕು ರೆಸಿಡೆನ್ಷಿಯಲ್ ಗೆತ್ತ ಬಂದಿದ್ದರು ನಾನು ಹೇಳಿದ್ರೆ ಮುನ್ನೂರು ಎಕರೆ ತಗೋದು ಮುಖ್ಯ ಅಲ್ಲ ಈ ಜಪಾನ್ ಟೌನ್ಶಿಪ್ ಮಾದರಿಲಿ ನಿಮ್ಮ ಟೊಯಾಟಾ ಟೌನ್ಶಿಪ್ ಆಗಬೇಕು ಅನ್ನೋದು ಅವ್ರಿಗೆ ಹೇಳ್ಬಿಟ್ಟು ಕಳಿಸ್ತೀವಿ ಎಲ್ಲಿ ಕೇಳಿದ್ದಾರೆ ಸರ್ ಅಲ್ಲೇ ಕೇಳಿದ್ದಾರೆ ಮುನ್ನೂರು ಎಕರೆ ಟೊಯೋಟಾ ಅವರು ಕೇಳಿದ್ದಾರೆ ಅವರು ರೆಸಿಡೆನ್ಷಿಯಲ್ ಟೌನ್ಶಿಪ್ ಮಾಡಬೇಕು ಅಂತ ಒಂದ್ ದೊಡ್ಡ ಎದ್ದ್ ಕಾಣುವಂತ ರೀತಿ ಟೌನ್ಶಿಪ್ ಅಲ್ಲಿ ಕ್ರಿಯೇಟ್ ಆಗ್ಬೇಕು ಅಂತ ಇದ್ರಲ್ಲೇ ಕೊಡ್ತೀರಾ ಅಥವಾ ಹೇಗೆ ಸರ್ ಇದ್ರಲ್ಲೇನೆ ಇದ್ರಲ್ಲೇನೆ ರಾಜಕೀಯವಾಗಿ ಅವ್ರದ್ದು ನೋಡ್ರಿ ಅಶೋಕ್ ಅವರು ರಾಜಕೀಯ ಹೋರಾಟ ಮಾಡ್ತಾರೆ ನಾನು ಅವ್ರ ರಾಜಕೀಯ ಹೋರಾಟಕ್ಕೆ ನಾನೇನ್ ಬೇಜಾರೇನ್ ನಾವು ಮಾಡ್ಕೊಳ್ತೀವಿ ಅವ್ರಿಗೆ ಅವ್ರಿಗೂ ಎಲ್ಲ ವಾಸ್ತವಾಂಶ ಏನು ಅಂತ ಗೊತ್ತಿದೆ ಏನು ಗೊತ್ತಿಲ್ವ ಅವ್ರಿಗೆ ಅವ್ರ ಪೆನ್ ಇತ್ತಲ್ಲ ಅವ್ರ ಹತ್ರ ಅವ್ರ ಅಧಿಕಾರ ಇತ್ತಲ್ಲ ಯಾಕೆ ಅಶೋಕ್ ಬಿಡಿಸ್ಲಿಲ್ಲ ಇದನ್ನ ಯಡಿಯೂರಪ್ಪನವ್ರು ಯಾಕೆ ಬಿಡಿಸಿಲ್ಲ ಇದನ್ನ ದೇವೇಗೌಡರ ಮಗನ ಕೀರ್ ಯಾಕೆ ಬಿಡಿಸಿಲ್ಲ ಇದನ್ನ ಯಾವತ್ತು ಇದು ಬೇಡ ಅಂತ ಹೇಳಿ ಅವತ್ತೇ ಅವತ್ತು ಹೇಳ ನೀನು ಮಾಡೋದು ಸರಿ ಇಲ್ಲಪ್ಪ ಇದು ಅವ್ರದೇ ಕ್ಷೇತ್ರ ಐತಲ್ಲ ಇದು ನನ್ನ ಕ್ಷೇತ್ರ ಏನಿಲ್ವಲ್ಲ ಇದು ನಾನೇನು ಮಂತ್ರಿ ಇದಿಲ್ವಲ್ಲ ಅವರೇ ಮಂತ್ರಿ ಇದ್ರಲ್ಲ ಸುಮ್ಮನೆ ಈಗ ನಮ್ಮ ಮೇಲೆ ತೋರ್ಸೋಕ್ಕೆ ರಾಜಕಾರಣ ಬಾಲಕೃಷ್ಣರ ಮೇಲೆ ರಾಜಕೀಯವಾಗಿ ಯಾರು ವಿರೋಧಿಗಳಿದ್ದಾರೆ ಅವ್ರು ಮಾತ್ರ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ